Hello ನಮಸ್ತೆ friends, welcome back to my channel. So ಇವತ್ತಿನ ವೀಡಿಯೋದಲ್ಲಿ ನಮ್ಮ ಬೇಬಿ ಫೋಟೋಶೂಟ್ ಮಾಡಿದ್ವಿ ನಾವು ದಿವಾಲಿ ಫೆಸ್ಟಿವಲ್ಗೆ. ಸೊ ಯಾವ ಥರ ಎಲ್ಲ ಇತ್ತು, ಯಾವ ಥರ ಎಲ್ಲ ಸರ್ಕಸ್ ಆಡಿದ್ವಿ ಅನ್ನೋದಾಗಿರುತ್ತೆ. ಸೊ ನೀವೇ ನೋಡಿ ಏನೇನೆಲ್ಲ ಸರ್ಕಸ್ ಆಗಬೇಕು ಒಂದು ಪಾಪದ ಫೋಟೋಶೂಟ್ ಆಗಬೇಕು ಅಂತ ಹೇಳಿದ್ರೆ.
ನಗಿ ಜೋರಾಗಿ ಖುಷಿ, ಹಾ ನಗೆ ಖುಷಿ, ನಗೆ ಖುಷಿ, ನಗೆ.
ಸ್ಮೈಲ್ ಮಾಡು ಖುಷಿ, ನೋಡಿ ನೋಡಿ ಈ ಖುಷಿ ಈ ಏನು ಈ ಹ್ಞೂ
ಮಾಡ್ತೀಯಾ ದೇವ್ರಿಗೆ? ದೇವ್ರು ಮಾಡ್ತೀಯಾ?
ಹ್ಞೂ, ಮಾಡು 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 ಮಾಡು, ಆರತಿ ಮಾಡು.
ದೇವ್ರು ಮಾಡು, ದೇವ್ರು ಮಾಡು.
ಖುಷಿ ನಂಗೆ ಖುಷಿ
ಮೆಲ್ಲಿಗೆ ಮೆಲ್ಲಿಗೆ.
ದೀಪ ನೋಡ್ತಿಲ್ಲ.
ಸಾಕಾ?
ಮಮ್ಮ ಕೊಡು ಆರ್ತಿ, ಮಮ್ಮ ಮಮ್ಮ ಆರ್ತಿ ಹೋಗು, ಮಮ್ಮ ಆರ್ತಿ ತಗೋ.
ಹ್ಮ್, ವಿಡಿಯೋ ಮಾಡು. ಸ್ವಾಮಿ, thank you ಖುಷಿಮಾ, thank you ಖುಷಿಮಾ.
ನೀನು ಕೊಡು, ನೀನು ಕೋಸ್ಕೋ.
ಹ್ಮ್, ಬಿಡು.
ನೀನು ಆರ್ತಿ ತಗೋ ಖುಷಿ.
ನಿಮ್ಮ ಮಕ್ಕ, ನಿಮ್ಮ ಮಕ್ಕ, ನಿಮ್ಮ ಹಿಂಗ್ ಮಕ್ಕ, ಹಿಂಗೆ. ಹ್ಮ್, ಮಕ್ಕೋ ಮಕ್ಕೋ ಮಕ್ಕೋ. ಆ ಆ ಮಕ್ಕೋ.
ಮಕ್ಕೋ ಮಮ್ಮ ಮುಗ್ಸು ಮಮ್ಮಗೆ.
ಆ. ನಮ್ಮ ಮಕ್ಕೋ, ನಮ್ಮ ಮಕ್ಕೋ.
ಹ್ಞೂ ಸಾಕು.
ಹ್ಞೂ, ದೇವ್ರ ಕೈ ಮುಗಿ.
Thank you. ಕೈ ಮುಗಿ, ಕೈ ಮುಗಿ ದೇವ್ರಿಗೆ, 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 ದೇವ್ರಿಗೆ.
ಸ್ವಾಮಿ ಸ್ವಾಮಿ ಮಕ್ಕೋ, ಸ್ವಾಮಿ ಮಕ್ಕೋ ಖುಷಿ.
ಸ್ವಾಮಿ ಮಕ್ಕೋ, ಎರಡು ಕೈ ಮಕ್ಕೋ, ಎರಡು ಕೈ ಮಕ್ಕೋ, ಎರಡು ಕೈ ಅಲ್ಲ, ಕೈ ಕೈ ಮುಗಿ, ಕೈ ಮುಗಿ.
ಅದು ಅದು ಮುಟ್ಬಿಟ್ಟು
ಆ ಗೊತ್ತು, ಕೈ ಮುಗಿಯಮ್ಮ. ಹ್ಮ್. ಆ, ಇರು ಇರು, ಹಾಕ್ತೀನಿ ಇರು. ಎಲ್ಲ ಮೇಕಪ್. ತುಳಸಿ ಕಟ್ಟೆಗೆ, ತುಳಸಿ ಕಟ್ಟೆಗೆ ಆರತಿ ಬೆಳಗು ಬಂಗಾರಿ.
ಹಿಂಗನ್ನು.
ಹಂಗ್ ಮಾಡು, ಹಿಂಗೆ ಹಿಂಗ್ ಮಾಡು, ಹಿಂಗೆ ಮಾಡಮ್ಮ, ಪೂಜೆ ಮಾಡಮ್ಮ. ಆ, ಹಂಗೆ. ಗುಡ್ ಗರ್ಲ್, ವೆರಿ ಗುಡ್ ಬಂಗಾರ, ವೆರಿ ಗುಡ್.
ಚಾಮಿ ಮುಗ್ಸು.
ಮಕ್ಕು ಚಾಮಿ, ಮಕ್ಕು. ಅವಳಾಗಲ್ಲ, ಎರಡು ಕೈ ಹಿಡ್ಕೊಂಡವಳಲ್ಲ.
ಬಿಟ್ಬಿಡ್ತಾಳೆ ಬಿಟ್ಬಿಡ್ತಾಳೆ. ಸಾಕಾ?
ಹ್ಞೂ, ಇರು ಇರು, ತುಳಸಿ ಕಟ್ಟೆಗೆ ಮುಗಿಸ್ತೇನೆ. ಹ್ಞೂ, ಒಂದು ರೌಂಡ್ ಹಾಕೊಂಡು ಬರ್ತೀಯಾ?
ವಿಡಿಯೋನೇ. ಜಾಗ ಇಲ್ಲ ಅಲ್ಲಿ.
ಹಾ ಹಾ, ಇಲ್ಲ, ಅವಳು ಹೋಗ್ತಲ್ಲ, ಹಂಗೆ ಹೋಗು, ಅದನ್ನ ಹಿಡ್ಕೊಂಡೆ ಹೋಗು, ಅದನ್ನ ಹಿಡ್ಕೊಂಡೆ ಒಂದು ರೌಂಡ್ ಬಾ.
ಹೋಗು. ಇಟ್ಕೊಂತವಳೆ.
ಹ್ಞೂ, ಕೊಡು. ಹ್ಞೂ,
ಸಾಕಾ?
ತುಳ್ಕೊಂಡೆ ಬಂದ್ಬಿಟ್ಟಲ್ಲ ಕುಚ್ಚು.
ನೈಸ್.
ಅವಳು ಕಾಣಿಸ್ತಾ ಇಲ್ಲ ಬ್ಯಾಗು. ಬಲೆ ಬಲೆ ಬಲೆ, ಗಾಳಿ ಬರ್ತಿದ್ಯಾ?
ನೀ ಮಾಡು.
ಗಾಳಿ ಬರ್ತಿದ್ಯಾ? ಆಡು ಆಡು ಆಡು. ಏಯ್, ಖುಷಿ ಡ್ಯಾನ್ಸ್ ಮಾಡ್ತೀಯಲ್ಲ, ಮಾಡೆ, ಡ್ಯಾನ್ಸ್ ಮಾಡೆ ಖುಷಿಮಾ.
ಹಿಂಗನ್ನು ಹೋಗ್ಲಿ.
ಖುಷಿಮಾ ಮಾಡಮ್ಮ. ಅಲ್ಲೇನಾದ್ರು ಇರ್ವಿಗ್ಲಿತ್ತಲ್ಲ, ನಾನು ಅಲ್ಲೇ ನಿಲ್ಸಿದ್ದ
ಇಲ್ಲ ಇಲ್ಲ ಇಲ್ಲ.
ಅಂತ. ಅಮ್ಮ, ಹೋಗು ಅಲ್ಲಿ, ಅಲ್ಲಿ ಇವಳೇ ನೋಡ್ಕೊ ಬರ್ತಾಳೆ ಅನ್ಸುತ್ತೆ. ಹ್ಞೂ, ಬಾ ಅಲ್ಲಿಂದ ನೋಡ್. ಸುಂದ್ರಿ, ಏನದು ಏನದು ನೀನು? ಅದು, ಅದು, ಅಲ್ಲಿ ಇದೈತೆ ಬುರ್ಜಿ ಐತೆ, ಹಿಂಗ್ ಬಾ. ಇವಾಗ ಪಾಮ ಬರ್ತಾವಳೆ ಸ್ವಲ್ಪ.
ಆಟಾಡ್ತೀರಾ ನೀನು?
ಖುಷಿ ಹಿಂಗಾರೆ ಆಡೆ ಆಡೆ ಖುಷಿ. ಹ್ಮ್, ಸಾಕು ಬಾ ಸುಂದ್ರಮ್ಮ, ಬಾ ಅಷ್ಟೇ.
ಹ್ಞೂ.
ಅಷ್ಟೇ ಬಾಮ್ಮ.
ನಾನು ರೆಡಿ ಆಗಿದ್ದೆ, ಕಪಲ್ ಶೂಟ್ ಮಾಡಿಸ್ಬೋದಾಗಿತ್ತು. ಬಾ ಬಂಗಾರಿ, ಆಮೇಲೆ ರೆಡಿ ಆಗ್ತೀನಿ ಬಾ.
ಏನು?
ನೀ ಅವಳೇನು ಪಾಂಬು ಬಂದ್ಬಿಟ್ಟಳೆ ನೋಡಲಿ. ಫುಲ್ಲು ಒಂದು ಪಸಲೆ ಒಂದು ಜುಟ್ಟಿಗೆ ಹಾಕ್ಬಿಡ್ಲಾ ಇವಾಗ?
ವಿಡಿಯೋ ಮಾಡ್ತೀನಿ, ಎಲ್ಲ ವಿಡಿಯೋ ಐತೆ, ಎಲ್ಲ ವಿಡಿಯೋದಲ್ಲಿ ಐತೆ, ಕಟ್ ಮಾಡ್ಕೊಂಡು ಬೇಕು ಹಂಗೆ.
ಎರಡು ಜುಟ್ಟಿಗೆ ಮಾಡ್ಬೋದು.
ಹ್ಞೂ, ಟ್ರೈ ಮಾಡಿ.
ಬಾ ನಡ್ಕೊಂಬ, ಬಾ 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 ನಡ್ಕೊಂಬ. ತಗೋ ಬಂದ್ ಬ್ಯಾಗ್ ಎತ್ಕೋ, ಬ್ಯಾಗ್ ಎತ್ಕೋ ಬಾ, ತಗೋ ಬ್ಯಾಗ್ ಇಸ್ಕೊಂಡು ಹೋಗು, ತಗೋ ಇಸ್ಕೊಂಡು ಹೋಗು ಬಾ.
ಬ್ಯಾಗ್ ಬೇಡವಾ? ಬೈಲಿ.
ಬಾ ಅಮ್ಮ ಕಂದ, ಹ್ಞೂ ಬಾ. ಅಲ್ಲೇ ಸ್ಟಾಪ್ ಆಗೋಳು ನೋಡೋಳು ಸುಂದ್ರಿ. ಅಮ್ಮ That's it, that's it. ಹ್ಞೂ
ಜಂಪ್.
ಜಂಪ್ ಖುಷಿ, ಜಂಪ್ ಜಂಪ್. ಇಲ್ಲ ನೋಡು, ಈ ಸೈಡ್ ಈ ಸೈಡ್ ಈ ಸೈಡ್.
ತೊಗೊಂಡು ಹೋಗ್ತಾಳೆ.
ಇನ್ನ ಹಿಂದೆ ಬತ್ಯಾ? ಅಯ್ಯೋ ಬಿದ್ದೆಯೇ. ಎಲ್ಲಿಗೆ? ನಾನು ಎದ್ದೊಳ್ತೀನಿ ಅಮ್ಮ, ನಾನು ಹೆಂಗೆ ಹೆಂಗೆ ಕೂತಿದ್ನೋ. ಹ್ಞೂ
ಅಯ್ಯೋ, ಅವಳು ಅದಕ್ಕೆ ಬಂದ್ಲು.
ಏನಂತ ಇದಕ್ಕಾ? ಇದ್ರ ಇದು ಹಾಕ್ಬೇಕಮ್ಮ, ಇದು ಹಾಕ್ಬೇಕಾ? ಹಾಕ್ಬೇಕಾ ಇದು? ನೀನು ಮುಟ್ಬೇಡ ಮುಟ್ಬೇಡ, ನೋ ನೋ ಮುಟ್ಬಾರ್ದು, ಹಾಕ್ತೀನಿ ಬೇಕಾದ್ರೆ.
ನೈಸ್ ನೈಸ್, ಚೆನ್ನಾಗಿದೆಯಾ?
ಈಚೆ ತಿರ್ಗು.
ಆ ಕಡೆ ನೈಸ್. ಏನಾದ್ರು ಹೇಳು, ಚೆನ್ನಾಗಿದೆಯಾ?
ಖುಷಿ
ಇಲ್ಲಿ ತಿರುಗು.
ಇದೆ. ನೋಡಿದ್ರೆ ಮಿಕ್ಕಿ ಮೌಸ್ ಥರನೇ ಹೇಳ್ತಾಳಲ್ಲ ಅವಳು.
ಆ ಕಡೆ ಬರ್ಬೇಕಾ? ಬರ್ತೀನಿ.